ಹಾಯ್ ಹಲೋ ಎಲ್ರಿಗೂ Aruna's Kitchen YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ದಯವಿಟ್ಟು ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ನಾನು ಇವತ್ತು ನರ್ಗೀಸ್ ಮಂಡಕ್ಕಿಯನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ದಾವಣಗೆರೆ, ಉತ್ತರ ಕರ್ನಾಟಕದಲ್ಲಿ ತುಂಬ ಅಂದರೆ ತುಂಬಾ ಫೇಮಸ್ ಆದಂತಹ ತಿಂಡಿ ಇದು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಟೇಸ್ಟ್ ಆಗಿರುತ್ತೆ. ಕೆಲವ್ರಿಗೆ ದಾವಣಗೆರೆ ಸೈಡು, ಉತ್ತರ ಕರ್ನಾಟಕದ ಸೈಡು ಇದು ಈ ಸ್ನ್ಯಾಕ್ಸ್ ಇಲ್ಲದೆ ಸಂಜೆನೇ ಕಂಪ್ಲೀಟ್ ಆಗಲ್ಲ, ಅಷ್ಟು ನಮಗೆ ಬೇಕೇ ಬೇಕನ್ಸುತ್ತೆ ಸಾಯಂಕಾಲ. ಒಂದು ಒಳ್ಳೆ ರುಚಿಕರವಾದಂತಹ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದನ್ನು ಇವತ್ತು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಎಣ್ಣೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುಟಾಣಿ ಇದು ಹುರಿಗಡಲೆ ಪುಡಿ, ಕೊಬ್ಬರಿ, ಉಪ್ಪು, ಅರಿಶಿಣ, ಕಡಲೆ ಬೀಜ, ಪುರಿ, ಮಂಡಕ್ಕಿ ಅಂತ ಕರಿತೀವಿ, ಪುರಿ ಅಂತಲೂ ಕರಿತೀವಿ. ಸಪ್ಪೆ ಪುರಿಯನ್ನು ತಗೋಬೇಕು. ಇವಾಗ ಬಾಣಲಿಗೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಕಡಲೆ ಬೀಜವನ್ನು ಹಾಕೋತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕೋತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಮನೆಯಲ್ಲಿ ಯಾರ್ಯಾರು ಮಾಡಿಲ್ವೋ ಇದುವರೆಗೂ ಈಗಲೇ ಮಾಡ್ಕೊಂಡು ತಿನ್ನಿ. ಮತ್ತು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕರಿಬೇವು ಹಾಕೋತಾ ಇದ್ದೀನಿ. ನಂತರ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೆ ಅದು ನಾವು ಡೀಪ್ ಫ್ರೈಯನ್ನು ಮಾಡ್ಕೋಬಾರ್ದು, ಅದನ್ನು ನಾವು ಆಫ್ ಕುಕ್ ಮಾಡ್ಕೋಬೇಕು. ಒಂದು 70% ಇಲ್ಲ 60% ಕುಕ್ಕನ್ನು ಮಾಡ್ಕೋಬೇಕು. ತುಂಬ ಕುಕ್ ಮಾಡೋದ್ರಿಂದ ಅದು ಮಂಡಕ್ಕಿ ನಾವು ಕಲಸಿರ್ತೀವಲ್ಲ ಒಗ್ಗರಣೆ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಇವಾಗ ನಾನು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ಲೋ ಫ್ಲೇಮಲ್ಲಿ ನಾವು ಒಂದು ಸೆಮಿ ಕುಕ್ಕನ್ನು ಮಾಡ್ಕೋಬೇಕು. ತುಂಬಾ ಡೀಪ್ ಫ್ರೈಯನ್ನು ಮಾಡ್ಕೋಬಾರ್ದು, ತುಂಬ ಮೆತ್ತಗಾದರೆ ಅದು ಅಷ್ಟು ಟೇಸ್ಟ್ ಬರಲ್ಲ ಮಂಡಕ್ಕಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಾದಮೇಲೆ ನಾನು ಇನ್ನೂ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಲೋ ಫ್ಲೇಮಲ್ಲಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು.
ಇವಾಗ ಅರಿಶಿಣ ಪೌಡರನ್ನು ನಾನು ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಅರಿಶಿಣದ ಸ್ಮೆಲ್ ಹೋಗೋವರೆಗೂ ನಾವು ಹಾಗೆ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಒಂದು ಬಟ್ಲು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಹಸಿ ಕೊಬ್ಬರಿ, ಅದನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಅದನ್ನು ಹಾಕ್ಕೊಂಡು ಏನು ಜಾಸ್ತಿ ನೀವು ಫ್ರೈ ಮಾಡ್ಕೋಬೇಡಿ, ಸ್ವಲ್ಪನೇ ಹಾಗೆ ಲೋ ಫ್ಲೇಮಲ್ಲಿ ತಿರುಗಿಸ್ಕೊಳ್ಳಿ. ನೀಟಾಗಿ ಅದಕ್ಕೆಲ್ಲ ಎಣ್ಣೆ ಉಪ್ಪು ಹಿಡಿಯೋ ಹಾಗೆ ತಿರುಗಿಸ್ಕೊಳ್ಳಿ. ಇದಾದಮೇಲೆ ನಾನು ಇದಕ್ಕೆ ಪುರಿನ ಹಾಕೋತಾ ಇದ್ದೀನಿ, ಮಂಡಕ್ಕಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಅದಕ್ಕೆ ಫ್ರೈ ಮಾಡೋಣ. ನೋಡಿ, ನೀಟಾಗಿ ತಿರುಗಿಸ್ತಾ ಇದ್ದೀನಿ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಬಿಡಬೇಕು. ನೋಡಿ, ಈಗ ನಾನು ಹುರ್ಗಡ್ಲೆ ಪುಡಿಯನ್ನು ಹಾಕೋತಾ ಇದ್ದೀನಿ. ಇದೇ ಮೇನು ಇದಕ್ಕೆ ಫ್ಲೇವರ್ ಕೊಡೋದು. ಇದನ್ನು ಹಾಕ್ಕೊಳ್ಳೋದ್ರಿಂದ ಅದ್ರ ರುಚಿನೇ ಚೇಂಜ್ ಆಗಿಬಿಡುತ್ತೆ. ನಾವು ತಿನ್ನುವಾಗ ಬಾಯಿಗೆ ಆ ಪೌಡ್ರು ಮತ್ತು ಕೊತ್ತಂಬರಿ ಸೊಪ್ಪು, ಆ ಈರುಳ್ಳಿ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾ ಇರುತ್ತಲ್ಲ, ಅದ್ರ ತಿನ್ನೋ ಮಜಾನೇ ಬೇರೆ ಇರುತ್ತೆ. ನೋಡಿ, ಇನ್ನು ಯಾರ್ಯಾರು ನಿಮಗೆ ಮಾಡ್ಕೊಂಡು ತಿಂದಿಲ್ಲೋ ದಯವಿಟ್ಟು ಈಗಲೇ ಮಾಡ್ಕೊಂಡು ತಿನ್ನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ವಿಡಿಯೋ ನೋಡಿದ ಮೇಲಾದರೂ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.